ಒಂದಾನ ನಾವು ಅನ್ಕೊಂಡಂಗೆ ಆಗಿದ್ದಿದ್ರೆ ನಿಮ್ಗೆ ಇಷ್ಟ ಆಗೋದೇ ಇಡೀ ಸಿನಿಮಾ ಅದು. ನೀವು ಅನ್ಕೊಂಡಂಗೆ ಏನೂ ಆಗಲ್ಲ, ಎಲ್ಲ ಉಲ್ಟಾ ಆಗುತ್ತೆ. ದಯವಿಟ್ಟು ಎಲ್ಲರೂ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಪ್ರಿಪೇರ್ಡ್ ಆಗಿ ಬನ್ನಿ. ಉಲ್ಟಾ ಪಲ್ಟಾ ಸಿನಿಮಾ ಇದು.
ಡೈರೆಕ್ಟರ್ ಒಂಥರ ಲೂಸಿಯಾ ಪವನ್ ಸರ್ 2.0 ವರ್ಷನ್.
ಸೂಪರ್.
ಎಲ್ ಬೇಕು ಅಲ್ಲೇ ಕೈ ಹಾಕ್ತಾರೆ, ಹಿಂಡ್ತಾರೆ, ಕೈ ಹಾಕ್ತಾರೆ, ಹಿಂಡ್ತಾರೆ.
ಏನ್ ಹೇಳ್ತಾ ಇದೆಯೋ ಏನೋ ಒಂದು ಒಟ್ಟಿನಲ್ಲಿ ನೀವು ಅಷ್ಟೇ ಕೈ ಹಾಕಿ ಇಂಡಸ್ಕೊಳ್ಳಕ್ ರೆಡಿ ಇದ್ರೆ ಖಂಡಿತವಾಗ್ಲೂ ಬನ್ನಿ.
ಬಟ್ಟೆನಣ್ಣ.
Entire team all the best, ಒಳ್ಳೇದಾಗ್ಲಿ.
ಎಸ್, ಎಲ್ಲಾ ಪ್ರೇಕ್ಷಕರು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಮಿಕ್ಕಿದ್ದೆಲ್ಲ ಹೇಳ್ಬಿಟ್ಟು.
ಇಂಥ ಒಂದು ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೋಬೇಡಿ. ಎಲ್ಲಾ ಹೊಸಬ್ರ ತಂಡ ಸೇರ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಬಂದು ಥಿಯೇಟರ್ ಸಿನಿಮಾ ನೋಡಿ, ಒಳ್ಳೇದಾಗ.
ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಕನ್ನಡ ಈ ಒಂದು ಪ್ರಯತ್ನ ಮಾಡಿದ್ದಾರೆ ಅನ್ನೋದು ನಮ್ಗೆ ತುಂಬಾ ಹೆಮ್ಮೆ ಅಂತ ಹೇಳ್ಬೋದು.
ಏನಂದ್ರೆ ಲೈಕ್ ಈ ತರ ಸಿನಿಮಾ ತಮಿಳಲ್ಲಿ, ಮಲಯಾಳಂ ಅಲ್ಲಿ, ತೆಲುಗುಲ್ಲಿ ಬಂದ್ರೆ ನಮ್ ಕನ್ನಡ ಜನ ಓಡೋಗ್ತಾರೆ. ಬಟ್ ಕನ್ನಡದಲ್ಲಿ ಬಂದಾಗ ಕಂಪೇರಿಟಿವ್ಲಿ ಜಾಸ್ತಿ ಸಪೋರ್ಟ್ ಸಿಗ್ತಾ ಇಲ್ಲ. ಅದ್ಭುತವಾದ cinema and entire 2 hours 15 minutes ಏನೋ ಇತ್ತು. ಹೆಂಗ್ ಹೋಗ್ತು ಅಂತ ಗೊತ್ತಾಗ್ಲಿಲ್ಲ. ಸೀಟ್ ಎಡ್ಜಲ್ಲೇ ಕುತ್ಕೊಂಡಿದ್ವಿ. ಅಂಡ್ ಇನ್ನೊಂದೇನು ಅಂತ ಅಂದ್ರೆ ಎಲ್ಲ ಕಲಾವಿದರು ಅದ್ಭುತವಾಗಿ ನಡ್ಸಿದ್ದಾರೆ. ದೀಕ್ಷಿತ್ ಅವರ ರೋ ಅಲ್ಲಿ ನೋಡ್ತಿರೋದು KTM ಆದ್ಮೇಲೆ Blink ಏನೆ ನೋಡ್ತಾ ಇರೋದು. ಅಂಡ್ ಎರಡು ಸಿನಿಮಾದಲ್ಲಿ Blink ನನಗೆ ತುಂಬಾನೇ ಇಷ್ಟ ಆಯ್ತು. ಈ ತರ ಹೊಸ ಕಾನ್ಸೆಪ್ಟ್ಸ್ ಬರ್ಬೇಕು ಅಂತ ನನ್ನ ಅನಿಸಿಕೆ. ಅಂಡ್ ಈ ತರ ಮೂವಿಗಳಿಗೆ ಶೋಸ್ ಇನ್ನು ಕನ್ನಡದಲ್ಲಿ ಜಾಸ್ತಿ ಮಾಡ್ಬೇಕು ಅಂಡ್ ಜಾಸ್ತಿ ಆಗ.
ಅಂಡ್ ಎಸ್ಪೆಷಲಿ ಈ ತರ ಒಂದು ಸ್ಟೋರಿ ಟೆಲ್ಲಿಂಗ್ ತುಂಬಾ ಅವಶ್ಯಕತೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಒಬ್ಬ ನಿರ್ದೇಶಕ ಒಂದ್ ಕತೆನ ಒಂದ್ ಆರ್ಟಿಸ್ಟ್ಗಳಿಗೆ ಹೇಳ್ಬೇಕಾದ್ರೆ ಒಂದ್ ಅರ್ಧ ಕಷ್ಟ ಪಡ್ತಾರೆ. ಅಂದ್ರೆ ಅಷ್ಟು ಸುಲಭ ಅಲ್ಲ. ಆರ್ಟಿಸ್ಟ್ಗಳಿಗೆ ಒಂದ್ ಕತೆನ ಅರ್ಥ ಮಾಡ್ಸೋದೇ ತುಂಬಾ ಕಷ್ಟ. ಅಂಥದ್ರಲ್ಲಿ ಈ ತರ ಟೈಮ್ ಟ್ರಾವೆಲಿಂಗ್ ಒಂದ್ ಕತೆನ ಆರ್ಟಿಸ್ಟ್ ಅರ್ಥ ಮಾಡಿಸಿ ಅದನ್ನ ಒಂದೇ ಫ್ರೇಮ್ ಅಲ್ಲಿ ಎಲ್ಲರಿಗೂ ಒಂದೇ ಫೇಸ್ ವರ್ಕ್ ಮಾಡಂಗ್ ಮಾಡ್ಸಿದಾರಲ್ಲ, ಅದ್ ನಂಗೆ ತುಂಬಾ ಇಷ್ಟ ಆಯ್ತು. I think ಇಲ್ಲಿ ನಿರ್ದೇಶಕರು ತುಂಬಾ ಚೆನ್ನಾಗಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಆಸ್ ವೆಲ್ ದೀಕ್ಷಿತ್ ಅವರು ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಷ್ಟು ವರ್ಷದಿಂದ ಅವರು ಪ್ರಾಮಿಸಿಂಗ್ ಆಕ್ಟರ್ ಅಂತಾನೆ ಕಾಣಿಸ್ಕೊ ಬಂದ್ರು, ಇದರಲ್ಲೂ ಅವರು ಪ್ರೂವ್ ಮಾಡಿದ್ದಾರೆ ಅಂತ ಹೇಳ್ಬೋದು. All the best Dheekshith and to the whole Blink team.
Yes, all the best.